ಟಿಕೆಟ್ ನಿರೀಕ್ಷೆಯಲ್ಲಿದ್ದ Jagadish Shettar ಗೆ ಬಿಜೆಪಿ ಶಾಕ್ ಅನ್ನ ಕೊಟ್ಟಿದೆ. ಗರ್ ವಾಪಸಿ ಆದ್ರೂ ಕೂಡ Jagadish Shettar ಗೆ ಬಿಜೆಪಿ ಟಿಕೆಟ್ ಮಿಸ್ ಆಗಿದೆ. ಟಿಕೆಟ್ ಸಿಗುತ್ತೆ ಅನ್ನುವಂತ ಆಕಾಂಕ್ಷೆಯಿಂದ ಕಾಂಗ್ರೆಸ್ ಅನ್ನ ಬಿಟ್ಟು ಮತ್ತೆ ಗರ್ ವಾಪಸಿ ಆಗಿದ್ರು Jagadish Shettar. ಲೋಕಸಭಾ ಚುನಾವಣೆಯಲ್ಲಿ ಅಖಾಡಕ್ಕೆ ಧುಮುಕ್ಬೇಕು ಅಂತ ಧಾರವಾಡ ಕ್ಷೇತ್ರದ ಟಿಕೆಟ್ ಮೇಲೆ ಕಣ್ಣಿಟ್ಟಿದ್ರು ಮಾಜಿ ಮುಖ್ಯಮಂತ್ರಿ Jagadish Shettar. ಲಿಂಗಾಯತ ಪ್ರಭಾವಿ ನಾಯಕ, ಈ ಬಾರಿ ಲಿಂಗಾಯತ ನಾಯಕನಿಗೆ ಮಣೆ ಹಾಕಲಾಗುತ್ತೆ ಅನ್ನುವಂಥ ಭರವಸೆಯಿಂದ ಬಂದಿದ್ರು. ಆದ್ರೀಗ ಟಿಕೆಟ್ ಮಿಸ್ ಆಗಿದೆ. ನಿನ್ನೆ ಬಿಜೆಪಿ ಘೋಷಣೆ ಮಾಡಿರುವಂತಹ ಪಟ್ಟಿಯಲ್ಲಿ 20 ಕ್ಷೇತ್ರಗಳಿಗೆ 20 ಅಭ್ಯರ್ಥಿಗಳನ್ನ ಘೋಷಣೆ ಮಾಡಿದೆ. ಆದ್ರೆ Jagadish Shettar ಅವರ ಹೆಸರು ಅದರಲ್ಲಿಲ್ಲ. ಟಿಕೆಟ್ ನೀಡ್ತೇವೆ ಅಂತ ಭರವಸೆ ನೀಡಿದ್ದ ಬಿಜೆಪಿ ಹೈಕಮಾಂಡ್ ಈಗ ಟಿಕೆಟ್ ನೀಡಿಲ್ಲ ಅಂತ ರಾಯಚೂರು ಪ್ರವಾಸವನ್ನ ಅರ್ಧಕ್ಕೆ ಮೊಟಕುಗೊಳಿಸಿದ್ದಾರೆ Jagadish Shettar. ಲೋಕಸಭಾ ಅಭ್ಯರ್ಥಿಗಳ ಪಟ್ಟಿ ಬಿಡುಗಡೆಯಾದ ಬೆನ್ನಲ್ಲೇ ಪ್ರವಾಸ ರದ್ದಾಗಿದೆ. ರಾಯಚೂರಲ್ಲಿ ಅಭ್ಯರ್ಥಿ ಸಂಪರ್ಕ ಅಭಿಯಾನ ಏನಿದೆ ಅದಕ್ಕೋಸ್ಕರ ಹೋಗ್ಬೇಕಾಗಿತ್ತು, ಆದ್ರೆ ಪ್ರವಾಸ ಮೊಟಕಾಗಿದೆ. ಗೋಡೆ ಬರಹಕ್ಕೆ ಚಾಲನೆ ನೀಡಬೇಕಾಗಿತ್ತು Jagadish Shettar ಅವರು. ಹತ್ತಿ ಬೆಳೆಗಾರರ ಸಭೆ ಇರ್ಬೋದು, ವ್ಯಾಪಾರಸ್ಥರ ಜೊತೆ ಮಾತುಕತೆ, ಇದೆಲ್ಲ ಕೂಡ ನಿಗದಿಯಾಗಿತ್ತು. ಇವೆಲ್ಲ ಪ್ರೋಗ್ರಾಮ್ ಕೂಡ ಈಗ ಕ್ಯಾನ್ಸಲ್ ಆಗಿದ್ದಾವೆ. ಕಾರಣ ಬಿಜೆಪಿ ಟಿಕೆಟ್ ಮಿಸ್ ಆಗಿದೆ. ಧಾರವಾಡದಿಂದ ಇವರು ಅಖಾಡಕ್ಕೆ ಇಳಿಬೇಕು ಅಂತ ಅನ್ಕೊಂಡಿದ್ರು. ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲೂ ಅಷ್ಟೇ, ವಿಧಾನಸಭಾ ಚುನಾವಣೆಯ ಎಲೆಕ್ಷನ್ ಟಿಕೆಟ್ ಅನ್ನ ಕೊಡ್ಲಿಲ್ಲ ಅನ್ನುವಂಥ ಕಾರಣಕ್ಕೆ ಮುನಿಸ್ಕೊಂಡು ಬಿಜೆಪಿಯನ್ನ ತೊರೆದು ಕಾಂಗ್ರೆಸ್ಗೆ ಸೇರ್ಪಡೆ ಆಗಿದ್ರು. ಅಲ್ಲಿದ್ದಿದ್ದು 9 ತಿಂಗಳು. ಇತ್ತೀಚೆಗೆ ಮತ್ತೆ ಗರ್ವಾಪಸಿ ಆದ್ರು ಬಿಜೆಪಿಗೆ. ಅದಾದ ಬಳಿಕ ಅಲ್ಲೂ ಕೂಡ ಒಂದಷ್ಟು ಮಾತುಕತೆ ಆಯ್ತು, ನಿಮ್ಗೆ ಸಮಾನ ಗೌರವ ಸಿಗುತ್ತೆ, ಅದೇ ರೀತಿಯಾಗಿ ಧಾರವಾಡ ಕ್ಷೇತ್ರದಿಂದ ಟಿಕೆಟ್ ಕೊಡ್ತೀವಿ ಅನ್ನುವಂಥ ಎಲ್ಲ ಭರವಸೆಗಳೊಂದಿಗೆ Jagadish Shettar ಅವ್ರನ್ನ ಬಿಜೆಪಿಗೆ ಮತ್ತೆ ಕರ್ಕೊಳ್ಳಲಾಗಿತ್ತು. ಆದ್ರೆ ಇದೆಲ್ಲ ಬೆಳವಣಿಗೆಗಳಾದ್ರೂ ಕೂಡ Jagadish Shettar ಅವ್ರಿಗೆ ಈಗ ಹಾಲಿ 10 ಜನ ಸಂಸದರಿಗೆ ಟಿಕೆಟ್ ಅನ್ನ ತಪ್ಪಿಸಲಾಗಿದೆ. ಅಂಥದ್ರಲ್ಲಿ ಈ ರೀತಿ ಇವ್ರಿಗೆ ಟಿಕೆಟ್ ಮಿಸ್ ಆಗಿರೋದು ಅಚ್ಚರಿ ಏನಲ್ಲ. ಬಿಜೆಪಿ ಈ ರೀತಿಯಾಗಿ ಪ್ರಯೋಗಗಳನ್ನ ಮಾಡ್ತಾನೆ ಇರುತ್ತೆ. ಈಗೂ ಕೂಡ ಅದೇ ಪ್ರಯೋಗ ಆಗಿದೆ. ಹಾಲಿ 10 ಜನ ಸಂಸದರಿಗೂ ಟಿಕೆಟ್ ತಪ್ಪಿದೆ, ಪ್ರತಾಪ್ ಸಿಂಹ ಅವರಿಗೆ ಟಿಕೆಟ್ ತಪ್ಪಿದೆ. ಈ ಬೆಳವಣಿಗೆಗಳ ಮಧ್ಯೆ Jagadish Shettar ಅವರ ನಡೆ ಕೂಡ ಒಂದಷ್ಟು ಕುತೂಹಲ ಕೆರಳಿಸ್ತಾ ಇದೆ. ದಿಢೀರಂತ ಎಲ್ಲ ಕಾರ್ಯಕ್ರಮಗಳನ್ನ ರದ್ದು ಮಾಡ್ಕೊಂಡಿದ್ದಾರೆ Jagadish Shettar. ಕುತೂಹಲಕ್ಕೆ ಕಾರಣ ಆಗ್ತಾ ಇದೆ ಅವರ ನಡೆ. ಯಾಕೆಂತಂದ್ರೆ ಟಿಕೆಟ್ ಸಿಗುತ್ತೆ ಅನ್ನುವಂಥ ಆಕಾಂಕ್ಷಿ ಆಗಿದ್ರು, ಟಿಕೆಟ್ ಸಿಕ್ಕಿಲ್ಲ. 10 ಜನ ಹಾಲಿ ಸಂಸದರಿಗೂ ಟಿಕೆಟ್ ಇಲ್ಲ. ಅದೇ ರೀತಿಯಾಗಿ ಲಿಂಗಾಯತ ಪ್ರಭಾವಿ ನಾಯಕ ಮಾಜಿ ಮುಖ್ಯಮಂತ್ರಿ Jagadish Shettar ಅವ್ರಿಗೂ ಕೂಡ ಟಿಕೆಟ್ ಇಲ್ಲ. ಯಾರ್ಯಾರಿಗೆಲ್ಲ ಟಿಕೆಟ್ ಮಿಸ್ ಆಗಿದೆ ಅನ್ನೋದಾದ್ರೆ ಕರಡಿ ಸಂಗಣ್ಣ ಕೊಪ್ಪಳದಿಂದ ಅವ್ರಿಗೂ ಕೂಡ ಟಿಕೆಟ್ ಮಿಸ್ ಆಗಿದೆ, ಅವರು ಪ್ರಬಲ ಆಕಾಂಕ್ಷಿ. ಆದ್ರೆ GM Siddeshwar Davanagere ಅವ್ರಿಗೂ ಟಿಕೆಟ್ ಮಿಸ್ ಆಗಿದೆ. ಪ್ರತಾಪ್ ಸಿಂಹ ಮೈಸೂರು ಕೊಡಗು ಕ್ಷೇತ್ರದಿಂದ ಅವ್ರ ಬದಲು ಯದುವೀರ್ ಅವ್ರಿಗೆ ಟಿಕೆಟ್ ಕೊಟ್ಟಿದ್ದಾರೆ.
GS Basavaraju Tumakuru ಅವ್ರಿಗೆ ಟಿಕೆಟ್ ಮಿಸ್ ಆಗಿದೆ. ಸೋಮಣ್ಣ ಅವ್ರಿಗೆ ಟಿಕೆಟ್ ಕೊಟ್ಟಿದ್ದಾರೆ. ಹೀಗೆ ಅನೇಕರಿಗೆ ಯಾರ್ಯಾರು ಆಕಾಂಕ್ಷಿ ಆಗಿದ್ರು ಅವರೆಲ್ರಿಗೂ ಕೂಡ ಟಿಕೆಟ್ ಮಿಸ್ ಆಗಿದೆ. ಹಾಲಿ ಸಂಸದರಾಗಿರುವಂಥ ನಳಿನ್ ಕುಮಾರ್ ಕಟೀಲ್ ದಕ್ಷಿಣ ಕನ್ನಡದಲ್ಲಿ ಅವ್ರಿಗೂ ಕೂಡ ಟಿಕೆಟ್ ಇಲ್ಲ. ಇನ್ನು DV Sadananda ಗೌಡ್ರು ಒಂದಷ್ಟು ದಿನ ಇನ್ಆಕ್ಟಿವ್ ಆಗಿದ್ರು, ನಾನು ಸ್ಪರ್ಧೆ ಮಾಡಲ್ಲ ಅಂತ ಹೇಳ್ತಾ ಇದ್ರು. ಈಗ ದಿಢೀರಂತ ನಾನು ಸ್ಪರ್ಧೆ ಮಾಡ್ತೀನಿ ಅಂತ ಹುಮ್ಮಸ್ಸಿಂದ ಬಂದರು. ಅವರ ಹುಮ್ಮಸ್ಸಿಗೂ ಕೂಡ ತಣ್ಣೀರೆರಚಿದ್ದಾರೆ, ಅವ್ರಿಗೂ ಕೂಡ ಟಿಕೆಟ್ ಅನ್ನ ತಪ್ಪಿಸಲಾಗಿದೆ. ಹೀಗೆ ಯಾರೆಲ್ಲ ಹಾಲಿ ಸಂಸದರು, 10 ಜನ ಸಂಸದರಿದ್ದಾರೋ, ಈಗ ಪ್ರತಾಪ್ ಸಿಂಹ ಅವರು 2 ಬಾರಿ ಸಂಸದರಾದ್ರು, ಸಾಕು ಅವರ ಕಾರ್ಯಾವಧಿ ಸಂಸದರಾಗಿ ಮಾಡಿದ್ದು ಅನ್ನೋ ರೀತಿಯಾಗಿ ಅವ್ರಿಗೆ ಟಿಕೆಟ್ ತಪ್ಪಿಸಿದ್ರು. ಈತ ನಳಿನ್ ಕುಮಾರ್ ಕಟೀಲ್ ಅವರಿಗೆ ಒಂದಷ್ಟು ವಿರೋಧಿ ಅಲೆ ಇತ್ತು, ಅವ್ರಿಗೆ ಕೂಡ ಟಿಕೆಟ್ ತಪ್ಪಿದೆ. ಹೀಗೆ DV Sadananda ಗೌಡ್ರು ಕೂಡ ಅವರು ಈ ಬಾರಿನೂ ನಾನು ಸ್ಪರ್ಧೆ ಮಾಡ್ತೀನಿ ಅಂತ ಹೇಳಿದ್ರು, ಮೊನ್ನೆ ಅಷ್ಟೇ ಹೇಳ್ತಾ ಇದ್ರು. ಈಗ ನಂಗೆ ಟಿಕೆಟ್ ಕೊಡ್ಲಿಲ್ಲ ಅಂತಂದ್ರೆ ನೋವಾಗುತ್ತೆ ಅನ್ನುವಂಥ ಒಂದಷ್ಟು ಮಾತುಗಳನ್ನ ಆಡಿದ್ರು. ಹಾಲಿ ಸಂಸದರ ಪೈಕಿ 10 ಜನರಿಗೆ ಟಿಕೆಟ್ ಮಿಸ್ ಆಗಿದೆ. ಬಿಜೆಪಿ ಅಳೆದೂ ತೂಗಿ ಹೊಸ ಮುಖಗಳಿಗೆ ಮಣೆ ಹಾಕಿದೆ. ಅದೇ ರೀತಿಯಾಗಿ ಈಗ ಮಾಜಿ ಮುಖ್ಯಮಂತ್ರಿ ಆಗಿರುವಂತಹ Jagadish Shettar ಅವರಿಗೆ ಒಂದಷ್ಟು ಸ್ಥಾನಮಾನ ಸಿಗುತ್ತೆ. ಲೋಕಸಭಾ ಟಿಕೆಟ್ ಆಕಾಂಕ್ಷಿ ಅವರು ಧಾರವಾಡ ಕ್ಷೇತ್ರದಿಂದ ಟಿಕೆಟ್ ಸಿಕ್ಕೇ ಸಿಗುತ್ತೆ ಅನ್ನುವಂಥ ಒಂದಷ್ಟು ಭರವಸೆಗಳಿದ್ದು, Jagadish Shettar ಅವರು ಕೂಡ ಅದೇ ಭರವಸೆಯೊಂದಿಗೆ ತಮ್ಮ ಪಕ್ಷಕ್ಕೆ ಮತ್ತೆ ಮರಳಿದ್ರು. ಆದ್ರೆ ಅವ್ರಿಗೂ ಕೂಡ ಟಿಕೆಟ್ ಮಿಸ್ ಆಗಿದೆ. ಮುಂದೆ ಏನ್ ಮಾಡ್ತಾರೆ ಅನ್ನೋದು ನೋಡ್ಬೇಕಾಗುತ್ತೆ.